ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ನಂಬರ್ ಐವತ್ನಾಲ್ಕು ಬೆಳತೂರು ಕಾಲೋನಿಯಲ್ಲಿ ಘಟನೆ. ಬಿಬಿಎಂಪಿ ಮತ್ತು ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳ ಮಹಾ ನಿರ್ಲಕ್ಷ್ಯ. ಇಲ್ಲಿನ ಜನರ ಸಮಸ್ಯೆಗಳನ್ನು ಹೇಳೋರಿಲ್ಲ, ಕೇಳೋರಿಲ್ಲ. ಸಾರ್ವಜನಿಕರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದರೂ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಸಾರ್ವಜನಿಕರು ದೂರು ಕೊಟ್ಟರೂ ಬಿಬಿಎಂಪಿ ಮತ್ತು ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳು don't care. ಇನ್ನು ಇಲ್ಲಿರುವ ವಾಟರ್ ಮ್ಯಾನ್ಗೆ ಸಾರ್ವಜನಿಕರು ದುಡ್ಡು ಕೊಟ್ಟರೆ ಮಾತ್ರ ಅವರಿಗೆ ನೀರನ್ನು ಬಿಡುತ್ತಾರೆಂದು ಆಕ್ರೋಶ ಕೇಳಿಬಂದಿದೆ.
ಬೆಳತೂರು ಕಾಲೋನಿನಲ್ಲಿ ಜನಗಳ ಕುಂದುಕೊರತೆ ಇದೆ. ಊರಿನಲ್ಲಿ ನೀರೆಲ್ಲ ಜಖಂಗೊಂಡಿದೆ. ಆಮೇಲೆ ಕಸ ಎಲ್ಲ ತೆಗಿತಾ ಇಲ್ಲ ಅಂತೆ. ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಎಷ್ಟೇ ಎಷ್ಟು ಬಾರಿ ದೂರನ್ನ ಕೊಟ್ಟರು ಕೂಡ ಅವ್ರು ಯಾವುದೇ ರೀತಿ ಕ್ರಮವನ್ನ ಜರುಗಿಸ್ತಾ ಇಲ್ಲ. ಬನ್ನಿ, ಇಲ್ಲಿ ಇರುವಂತಹ ಸಾರ್ವಜನಿಕರನ್ನ ಕೇಳೋಣ ಏನಾಗಿದೆ ಅಂತ. ಮೇಡಮ್ ಅವ್ರು ಹೇಳಿ, ಎಷ್ಟು ದಿವಸದಿಂದ ಈ ಈ ರೀತಿನಲ್ಲಿ ಆಗ್ತಾ ಇದೆ?
ಆಯ್ತು ಮಾ, ಒಂದು ಹತ್ತು ತಿಂಗಳಾಯ್ತು.
ಹಾ.
ನಾವು ಲಾಸ್ಟ್ ಟೈಮು ನಾವೆಲ್ಲ ಹೋಗಿದ್ವಿ, ಒಂದು ಸಾವಿರ ಜನ ತನಕ ಮಾಧವಪುರಗೆ ಅಲ್ಲೇ ಹೋಗಿ ನಾವು ಮಾತಾಡಿದ್ವಿ. ಸಾರ್ ಹತ್ರನೂ ಹೋಗಿ ಮಾತಾಡಿ ನಾವೆಲ್ಲ ಕಂಪ್ಲೀಟ್ ಮಾಡಿದ್ವಿ. ನಮ್ಗೆ ಈ ಥರ ಈ ward number fifty four Belathur colony ಈ ಥರ ನಮಗೆ ಮೋರಿದು ವಾಟರ್ದು ಎಲ್ಲ ಪ್ರಾಬ್ಲಮ್ ಇದೆ ಅಂತ ನಾವೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಸಾಮಿಲ್ ರೋಡ್.
ಅಲ್ಲಿ ಹೋಗಿ ಬಂದಮೇಲೆ ಮಾಡಿದ್ರು, ಪೈಪ್ ಹಾಕ್ಸಿದ್ರು ಅಷ್ಟೇ. ಒಂದು ಎರಡು ತಿಂಗಳು ಅಲ್ಲಿ ಬಂದಮೇಲೆ, ಅಲ್ಲಿಂದ ಬಂದಮೇಲೆ ಒಂದು ಪೈಪ್ ಹಾಕ್ಸಿ ಎರಡು ತಿಂಗಳು ಬಂತು ನೀರು. ಇವಾಗ ನೀರೇ ನಮಗೆ ಇಲ್ಲ, ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತು ಇದು ನೀವೇ ನೋಡ್ತೀರಲ್ಲ ಇವಾಗ ಮೋರಿಗಳು ಎಲ್ಲಿಂದ ಒಂದು ಡ್ರಾಪ್ ನೀರು ಹೋಗ್ತಾ ಇಲ್ಲ, ಯಾರು ಬರಲ್ಲ ಇಲ್ಲಿ ಈ ಕಡೆ ನೋಡೋದವರೇ ಬರಲ್ಲ.
ಹೌದು.
ಮತ್ತು ಕಸ ಕಸ ಎತ್ಕೊಂಡು ಹೋಗೋರು
ಹಾಂ,
ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ನೀವು ಆಲ್ರೆಡಿ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಾ?
ಬರಲ್ಲ. ಎಲ್ಲ ಕಂಪ್ಲೀಟ್ ಮಾಡ್ತೀವಿ, ಯಾರು ಫೋನ್ ಎತ್ತಲ್ಲ, ಯಾರು ಬರಲ್ಲ.
ಹಾಂ.
ನಾವು ಡೈಲಿ ಫೋನ್ ಮಾಡ್ತೀವಿ, ವಾರಕ್ಕೆ ಒಂದು ಫೋನ್. ಇನ್ನು ಯಾರು ಮಾಡೋದು, ಯಾರು ಕೇಳೋದು? ನಮ್ಮನ್ನು ನೋಡೋರು, ನಮ್ಮ ಇದು ಕಷ್ಟ ಇದು ಸಾಲ್ವ್ ಮಾಡೋರು ಯಾರು ಇಲ್ಲ, ಈ ಕಡೆ ಬರೋರೇ ಇಲ್ಲ.
ನಿಮ್ಮ ಹೆಸರೇನಮ್ಮ?
ಜಯ.
ಹೌದಾ? ಹ್ಞೂ
ನಮ್ದು ಸೇಮ್ ಪ್ರಾಬ್ಲಮ್ಮೇ. ನಾವು ಇವಾಗ ಸಾಮಿಲ್ ರೋಡಿಂದ ಇರೋರು. ಆದರೆ ಸರ್, ನಾವು ಕಟ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಿ. ನಾವು ಫೋನ್ ಮಾಡಿದಾಗ ಅಲ್ಲಿ ಅವ್ರು ಏನು ಹೇಳ್ತಾರೆ ಗೊತ್ತಾ? ಆಯ್ತು ಮೇಡಮ್, ನಾವು ಬರ್ತೀವಿ ಬರ್ತೀವಿ ಅಂತಾರೆ. ಆದರೆ ಬರೋದಂತೂ ಇಲ್ಲ. ನಾವು ಮಾಡಿ ಮಾಡಿ ಸಾಕಾಗಿದೆ. ಈ ಏರಿಯಾದಕ್ಕೆ ನಮ್ಮ ಮುಖ್ಯಸ್ಥರಾಗಿ ಇವರು ಸುಹೇಲ್ ಅವರಿದ್ದಾರೆ.
ಹ್ಞೂ
ಅವ್ರಿಗೆ ನಮ್ಮ ವಿಷಯ ಹೇಳಿದರೆ ಅವರು ಪಾಪ ಸ್ಪಂದಿಸಿಬಿಟ್ಟು ಅವ್ರಿಗೆ ಫೋನ್ ಮಾಡ್ತಾರೆ. ಯಾರಿಗೆ? ಬಿ ಬಿ ಎಂ ಪಿ ಅವ್ರಿಗೆ. ಅವರು ಕಸ ತಗೊಂಡು ಬರೋರಿಗೆ ವಾರಕ್ಕೊಮ್ಮೆ ಬರ್ತಾರೆ. ಆದರೆ ಅವ್ರಿಗೇನಾದ್ರೂ ಇನ್ನೂ ಒತ್ತಡ ಮೇಲೆ ಒತ್ತಡ ನಾವು ಕೊಟ್ಟಿದ್ರೆ ವಾರಕ್ಕೆ ಎರಡು ಸಲ ಬರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಹತ್ತು ದಿನ ಬರಲ್ಲ. ಆ ಕುಪ್ಪೆಲ್ಲ ನಾವೆಲ್ಲ ಹಾಕ್ಬೇಕು ಸರ್, ಆ ಕಸ ಎಲ್ಲ. ಅದೊಂದು ನೀರಿನ ಸಮಸ್ಯೆ ಹೆಂಗಿದೆ ಸರ್? ನಾವೆಲ್ಲ ಟ್ಯಾಕ್ಸ್ ಕಟ್ತಾ ಇಲ್ವಾ? ನಾವು ಒಂದೊಂದು ಮನೆಗೆ ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ ಹಂಗೆ ಕಟ್ತಾ ಇದ್ವಿ. ಅದೆಲ್ಲ ನಾವು ಪ್ರಾಪರ್ಟಿ ಗೌರ್ಮೆಂಟ್ ಅವರಲ್ವ ಸರ್? ನಾವೆಲ್ಲ ಗೌರ್ಮೆಂಟ್, ನಾವೇ ಪ್ರಜಾ ಗೌರ್ಮೆಂಟು. ಆದರೆ ಅದಕ್ಕೆ ಕಟ್ತಾ ಇದ್ದೀವಿ. ಅದನ್ನು ನೀರಿನ ಸೌಲಭ್ಯ ಅವರು ನಮ್ಗೆ ಈ ಏರಿಯಾದಲ್ಲಿ ಬಿಡೋವ್ರನ್ನ ಕೇಳಿದರೆ, ಇಲ್ಲ ಮೇಡಮ್ ನೀರಿಲ್ಲ ಅಂತಾರೆ. ಕೆಲವು ಏರಿಯಾಕ್ಕೆ ಮಾತ್ರ ಬರುತ್ತೆ, ನಮ್ಗೆ ಬರಲ್ಲ.
ಎಲೆಕ್ಷನ್ ಟೈಮಲ್ಲಿ
ಎಲೆಕ್ಷನ್ ಟೈಮ್ ಬರ್ತಾರೆ, ಆದ್ರೆ ಅದು ಯಾರು ಯಾರು ಬ ಅವ್ರು ಬಂದ್ ಬರೋದು ಬೇಡ ಸರ್ ನಮಗೆ.
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಆಮೇಲೆ ಯಾರು ಬರಲ್ಲ.
ಅಟ್ಲೀಸ್ಟ್ ಅವ್ರಿಗೊಂದು ಉತ್ತರ ಆದೇಶ ಕೊಡಬೇಕು, ಕಡ್ಡಾಯವಾಗಿ ಬಿಡಬೇಕಂತ. ಅದನ್ನೂ ಇಲ್ಲ. ಏನು ಸರ್ ನಮ್ಗೆ ಈ ಏರಿಯಾದಲ್ಲಿ ನೀರಿನ ಸಮಸ್ಯೆ ಇದೆ, ಕರೆಂಟ್ ಸಮಸ್ಯೆ ಇದೆ, ಈ ಕಸ ಸಮಸ್ಯೆ ಇದೆ. ಇದೆಲ್ಲ ನಾವು ಬ್ಯಾಂಗ್ಳೂರವರಲ್ವಾ, ನಾವು ಬಿ ಬಿ ಎಂ ಪಿಗೆ ಸೇರಿದವರಲ್ವಾ? ಹಾಂ, ಇದು ಯಾವ ವಾರ್ಡ್ ವಾರ್ಡ್ ನಂಬರ್ ಅಮ್ಮ ಏನು? Fifty fifty four sawmill.
fifty four Hoodi ward number fifty four
ಅದಕ್ಕೆ ನಾವು ಊಡಿಗೆ ಹೋಗಿದ್ವಿ, ಎಲ್ಲ ಲೇಡೀಸು ಸಮೇತ ಜೆಂಟ್ಸ್ ಸಮೇತ ಅಲ್ಲಿಗೆ ಹೋಗಿ ಒಂದು ಮುಷ್ಕರ ಮಾಡಿದ್ದೀವಿ.
Mahadevapura ಅಲ್ಲಿ ಮೈನ್ ಆಫೀಸ್ಗೆ ಹೋಗಿದ್ವಿ.
ಆದ್ರೂ ಸಮಸ್ಯೆ ಪರಿಹರಿಸಿಲ್ಲ ಸರ್. ಅದಕ್ಕೆ ನಾವು ದಯವಿಟ್ಟು ನಾವು ಬಿ ಬಿ ಎಂ ಪಿ ಅವರಿಗೆ ಹೇಳ್ತಾ ಇದ್ದೀವಿ ಸರ್, ನಾವು ದಯಮಾಡಿ ಇದು ಕಂಟಿನ್ಯೂಷನ್ ಆಗೋದು ಬೇಡ
ಒಂದು ವರ್ಷದಿಂದ ಹಿಂಗೆ ಐತೆ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಆಮೇಲೆ ಬರಲ್ಲ, ನೋಡಲ್ಲ. ಇಲ್ಲಿ ಕಳ್ತನನೂ ಜಾಸ್ತಿ ಆಗುತ್ತೆ ನಮಗೆ. ಲೈಟ್ಗಳು ಇವಾಗ ನಾವು ಹೇಳಿ ಮಾ ಹಾಕ್ಸಿ ಇರೋದು ಲೈಟ್ಗಳು ಅಷ್ಟೇ. ಕಳ್ತನನೂ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಯಾವುದು ನಮಗೆ ಇದು ಸೇಫ್ಟಿನೇ ಇಲ್ಲ ಈ ಏರಿಯಾಗೆ. ಮೋರಿಗಳು ನೀರು ಹೋಗ್ತಾ ಇಲ್ಲ. ಹೇಳಿ ಹೇಳಿ ನಮ್ಗೆ ಆಯ್ತು. ನೀರು ನೀರ್ದಂತೂ ನಮಗೆ ತುಂಬಾ ಪ್ರಾಬ್ಲಮ್. ಆ ಕಡೆ ಆ ಕಡೆ ಸ್ಟ್ರೀಟಲ್ಲಿ ಆರು ವರ್ಷದಿಂದ ನೀರಿಲ್ಲ. ಇಲ್ಲಿ ನಾವು ಹೋಗಿ ಜಗಳ ಮಾಡಿದ್ಕೆ ಒಂದ್ ಎರಡು ತಿಂಗಳು ಬಂತು ಅಷ್ಟೇ.
ಅಷ್ಟೇ.
ಇರೋದು ನೀರೆಲ್ಲರಿಗೂ ಬೇಕು.
ನಾಲ್ಕು ಮನೆ ಇದ್ದಿದ್ರೆ ನಾವು ಬೇಕಂದ್ರೆ ನೀವೆಷ್ಟು ಬಿಡ್ತೀರ ಅಷ್ಟು ಬಿಡಿ, ಆಮೇಲೆ ನಮ್ಗೆ ಬೇಕಾದ್ರೆ ನಾವು ತಕೊಳ್ತೀವಿ. ಯಾ ಅಟ್ಲೀಸ್ಟ್ ಒಂದು ಮನೆ ಇರೋ ಕಾಲ ಬೇಕಲ್ವಾ ಸರ್? ಯಾವ್ದು ಬಿಡೋದೇ ಇಲ್ಲ. ಅದು ಬಿಟ್ಬೇಕಂದ್ರೆ ಅವ್ರನ್ನ ನಾವು ಬಗ್ಬೇಕು, ಭಿಕ್ಷಾ ಭಿಕ್ಷಾ ಬೇಡಬೇಕು.
ಇವಾಗ
ಅದನ್ನು ಇಲ್ಲ ಮೇಡಮ್, ಅವರು ನಮ್ಮ ಮೇಲೆ ಜಬರ್ದಸ್ತ್, ಇಲ್ಲ ಮೇಡಮ್ ಆಗಲ್ಲ, ನೀರು ಇಲ್ಲ ನಮ್ಮ ಬೇರೆ ಏರಿಯಾಕ್ಕೆಲ್ಲ ಬಿಡ್ತಾರೆ. ಆದ್ರೆ ಇದನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗ್ತಾ ಇದೆ ಸರ್.
ಯಾಕೆ ಭಿಕ್ಷೆ ಬೇಡಬೇಕು?
ಹಾ ಹಾ
ಯಾರ ಮನೆ ಸುತ್ತು ಭಿಕ್ಷೆ ಯಾಕೆ ಬೇಡಬೇಕು
ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್.
ಅದು ಬೇಡ್ತಾ ಇದ್ವಲ್ವಾ
ಅಲ್ವಾ ಸರ್?
ಹೇಳಿ.
ಭಿಕ್ಷೆ ಬೇಡ ಅವಶ್ಯಕತೆನೇ ಇಲ್ಲ. ಈಗ ನಾಲ್ಕು ಜನ ಏನ್ ಮಾಡಿದಾರೋ ಅದೇ ತರ ನಾವು ಮಾಡ್ಕೊಂಡ್ವಿ. ಈಗ ರೀಸನ್ ಆಗಿ ಮೇನ್ ಆಫೀಸಿಂದ ಬಂದ್ರು, ಬಂದು ರೋಡೆಲ್ಲ ಕ್ಲಿಯರ್ ಮಾಡ್ಕೊಡ್ತೀರಿ ಅಂತೇಳಿ ರೋಡೆಲ್ಲ ಪಾಪ ಅವ್ರು ನಿಂತ್ಕೊಂಡ್ರು, ಸೋಯಲ್ ಅವರು ನಿಂತ್ಕೊಂಡು ರೋಡ್ ಅಗ್ದು ಪೈಪೆಲ್ಲ ಹಾಕ್ಸ್ಕೊಟ್ರು.
ಯಾವುದು ಮಾಡಲ್ಲ.
ಪೈಪ್ ಹಾಕ್ಸಿ ಅದ್ರ ಮೇಲೆ ಸಿಮೆಂಟ್ ಹಾಕ್ಲಿಲ್ಲ, ಟಾರ್ ರೋಡ್ ಹಾಕ್ಲಿಲ್ಲ. ಈಗಲೂ ಬಂದು ನೋಡಿ ಲಾಸ್ಟಲ್ಲಿ ಯಾರು ಏನು ಅದು ಕ್ಯಾರೆ ಮಾಡ್ಕೊಳ್ಳಲ್ಲ ಸರ್.
ಎಂಟು ತಿಂಗಳು ಹತ್ತು ತಿಂಗಳು ಹಂಗೆ ಬಿದ್ದಿತ್ತು.
ಅದು ಡೆಡ್ ಎಂಡಲ್ಲಿ ಇದೆ ಅಂತ ಹೇಳ್ಬಿಟ್ಟು ಒಬ್ರು ಸಹ ಹೆಂಗಿದೆ ಅಂತ ಒಂದು ಟೈಮ್ ಆದ್ರೂ ಬಂದು ನೋಡ್ಬಿಟ್ರೆ ಅವ್ರು ಹೇಳಿದ್ ನಾವು ಕೇಳ್ತೀವಿ ಸರ್. ಓಟ್ ಟೈಮಲ್ಲಿ ಮಾತ್ರ ಸರ್ ಪ್ರಯೋಜನ ನಮಗೆ.
ಒಂದು ನಿಮಿಷ.
ಸರ್? ಮೇಯ್ನು ನಮ್ಗೆ ಇವಾಗ ಬೇಕಾಗಿರೋದು ನೀರಿನ ಸಮಸ್ಯೆಂದು, ಈ ಕಸ ಮೇನು, ಮೋರಿಗಳು ಅದು ಕ್ಲೀನ್ ಆಗಬೇಕು, ಕಸ ಎತ್ಕೊಂಡು ಬರಬೇಕು, ಮೋರಿಗಳು ಕ್ಲೀನ್ ಆಗ್ಬೇಕು ಸರ್.
ನೀರು ಕಸ ಎತ್ಕೊಂಡು ಯಜ್ಞ ಎಲ್ಲ ಸುತ್ತು ಯಜ್ಞಗಳು ಆಗ್ಬಿಟ್ಟಿದೆ.
ಈ ಮೂರು ವ್ಯವಸ್ಥೆ ನಮ್ಗೆ ಮೇಯ್ನ್ ಆಗ್ಬೇಕು ಸರ್. ಅದನ್ನು
ನೀವು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಮತ್ತೆ ಮುಷ್ಕರನೂ ಆಗಿದೆ, ಆದ್ರೂ ಇದೇ ರೀತಿ ಕೆಲಸಗಳು ಕಾರ್ಯಗಳು ಆಗ್ತಾ ಇಲ್ಲ ಅಂತಂದ್ರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಬೆ ಊಡಿ ವಾರ್ಡು ಐವತ್ನಾಲ್ಕರಲ್ಲಿ ಬೆಳ್ತೂರು ಕಾಲೋನಿ ಗ್ರಾಮ, ಅದು ಹಳೆ ಸಾಮಿಲ್ ರಸ್ತೆ, ಎರಡನೇ ಅಡ್ಡ ರಸ್ತೆ ಮತ್ತು ಮೂರನೇ ಅಡ್ಡ ರಸ್ತೆ ಮತ್ತು ನಾಲ್ಕನೇ ಅಡ್ಡ ರಸ್ತೆಯಲ್ಲಿ ಈ ನಮ್ಗೆ ಏನು ಈ ಹಳೆ ಸಾಮಿಲ್ ರಸ್ತೆಯಲ್ಲಿ ಏನಿದೆ, ಈ ಮೂರು ನಾಲ್ಕು ಅಡ್ರೆಸ್ಸಲ್ಲಿ ಏನು ಬರುತ್ತೋ ಎಲ್ಲರೂ B B M P tax ಕಟ್ಟುವಂಥವ್ರೆ. ಎಲ್ಲರೂ ಸಾವಿರಾರು ರೂಪಾಯಿ, ಯಾರು ನೂರು ಇನ್ನೂರು ಕಟ್ಟುವಂಥವ್ರೆಲ್ಲ, ಎಲ್ಲರೂ ಸಾವಿರಾರು ರೂಪಾಯಿ ಕಟ್ಟುವಂಥ ಇರುವಂಥ ಟ್ಯಾಕ್ಸ್ ಪೇಯರ್ಗಳೇ.
ಅದು ರೋಡು ಸಹ ಕ್ಲೀನ್ ಮಾಡಲ್ಲ.
ಇಲ್ಲಿ ನಾವೇನಂದ್ರೆ ಒಂದು ಕಸದ ಗಾಡಿ ಬರ್ಬೇಕಂದ್ರೆ ಇರುವಂಥ ಉಳ್ಳೂರ್ ಮನೆ, ಶ್ರೀಮಂತರ ಮನೆ ಹತ್ರ ದಿನಾ ಬರ್ತವೆ ಗಾಡಿಗಳು.
Main point sir.
Mahadevapura ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಕಡೆ ಐ ಒಂದು I T I T B T ಆಗಲಿ, ಒಂದು I G, ಒಂದು ಪಿ ಜಿ ಆಗಿರಲಿ, ಈ ಪಿ ಜಿಗಳ ಕಡೆ ಎಲ್ಲ ಪ್ರತಿದಿನ ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಎರಡು ಕಡೆನೂ ಕಸದ ಗಾಡಿಗಳು ಹೋಗುತ್ತೆ.
ಇವಾಗ ನಡೀತಾ ಇರೋದು ಅದೇ ಸರ್. ದೊಡ್ಡವ್ರಿಗೆ ಎಲ್ಲಾನು ಇದಾಗುತ್ತೆ, ನಮ್ಮಂಥವ್ರಿಗೆ ಯಾರು ನೋಡಲ್ಲ.
ಈ ನಮ್ಮ ಭಾಗದಲ್ಲಿ ಹತ್ತು ದಿನ ಹದಿನೈದು ದಿನ ಆದರೂ ಬ ಆಗಲ್ಲ.
ವರದಿ ಸಂಜಯ್, ಬೆಂಗಳೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.